ಬ್ಯಾಟರಾಯ ಸ್ವಾಮಿ ಅದ್ದೂರಿ ಜಾತ್ರಾ ಮಹೋತ್ಸವ. ಹೌದು ವೀಕ್ಷಕರೇ, Magadi ತಾಲೂಕಿನ ಮೋಟಗಾನಹಳ್ಳಿ ಸುತ್ತಮುತ್ತ ಗ್ರಾಮಸ್ಥರಿಂದ ಬ್ಯಾಟರಾಯನ ಸ್ವಾಮಿ ಅದ್ದೂರಿ ಜಾತ್ರಾ ಮಹೋತ್ಸವ ವಿಜೃಂಭಣೆಯಿಂದ ಆಚರಣೆ. ರಸ್ತೆಯ ಬದಿಗಳಲ್ಲಿ ಬಗೆ ಬಗೆಯ ಅಂಗಡಿ ಮುಂಗಟ್ಟುಗಳು, ತಿಂಡಿ ಪ್ರಿಯರಿಗೆ ವಿವಿಧ ಬಗೆಯ ತಿನಿಸುಗಳು, ಮಹಿಳೆಯರ ಪ್ರಿಯ ಸೌಂದರ್ಯವರ್ಧಕ ಆಭರಣ ಮಳಿಗೆಗಳು, ಬಟ್ಟೆ ಬ್ಯಾಗು, ಮಕ್ಕಳ ಆಟಿಕೆಗಳ ಮಳಿಗೆಗಳು. ಜಾತ್ರೆಯಲ್ಲಿ ಸಾವಿರಾರು ಜನರು, ಮಕ್ಕಳು ಕಣ್ತುಂಬಿಕೊಂಡು ಖುಷಿಪಟ್ಟರು. ವಿವಿಧ ಬಗೆಗಳ ಹೂವಿನಿಂದ ಅಲಂಕಾರ ಮಾಡಿ ಶ್ರೀ ಬ್ಯಾಟರಾಯನ ಸ್ವಾಮಿಯನ್ನ ಮೆರವಣಿಗೆ ಮಾಡಲಾಯಿತು. ಗ್ರಾಮ ಪಂಚಾಯಿತಿ ಅಧ್ಯಕ್ಷರಾದ MR Shivakumar, Dasappa, MR Govindaraju, MR Shivanand, Muthuraj, Krishnappa, Hanumantharaju, Rajanna ಸೇರಿದಂತೆ ಇನ್ನೂ ಅನೇಕ ಮುಖಂಡರು ಉಪಸ್ಥಿತರಿದ್ದರು.
ನಮ್ಮ ಮೋಟಗಾನಹಳ್ಳಿಯಿಂದ, ಮೋಟಗಾನಹಳ್ಳಿ ಉತ್ಸವ ಮೂರ್ತಿ ಐತೆ. ಉತ್ಸವ ಮೂರ್ತಿ ತಗೊಂಬಂದು ಸುತ್ತ 20 ಹಳ್ಳಿಗಳು ಸೇರಿ ಇಲ್ಲಿ ಜಾತ್ರೆ ಮಾಡ್ತೀವಿ ವರ್ಷಕ್ಕೊಂದ್ಸರಿ. ಬೇಟೆ ಆಡೋರು ಫಸ್ಟು ಮೊದಲು ಪ್ರಾಣಿಗಳನ್ನೆಲ್ಲ ಬೇಟೆ ಆಡೋರು. ಈಗ ಕಾನೂನುಗಳು, ಈ ಫಾರೆಸ್ಟ್ ಡಿಪಾರ್ಟ್ಮೆಂಟ್ನವರು ಅವರು ಇವರೆಲ್ಲ ತೊಂದರೆ ಕೊಡೋ ದಿಸೆಯಿಂದ ಈಗೇನು ಬೇಟೆ ಏನು ಆಡಲ್ಲ. ಬಂದು ಉತ್ಸವ ಮಾಡ್ತೀವಿ, ಎಲ್ಲ ಪೂಜೆ ಮಾಡಿಸ್ಕೊಂಡು ಜಾತ್ರೆ ಸೇರ್ತೀವಿ, ಎಲ್ಲ ಸಂತೋಷವಾಗಿ ಹೋಗ್ತೀವಿ. ವರ್ಷಕ್ಕೊಂದ್ಸರಿ ಸುಮಾರು ಜನ ಸುಮಾರು ದೂರಗಳಿಂದನೂ ಬರ್ತಾರೆ ಇಲ್ಲಿ. ಈ ದೇವರು ಭಕ್ತಾದಿಗಳು ಬರ್ತಾರೆ. ಆಮೇಲೆ ಒಂದು ಕುಟುಂಬದವರು, ಈ ದಾಸಪ್ಪನವ್ರ ಕುಟುಂಬದವರು ಅಂತೇಳಿ, ಅವರು ವರ್ಷಕ್ಕೊಬ್ಬೊಬ್ರು ಒಂದೊಂದು ಸಾರಿ ಇಲ್ಲಿ ಜಾತ್ರೆ ಮಾಡ್ತಾರೆ. ಅವ್ರ ದೇವ್ರ ಉತ್ಸವಗಳು ಮಾಮೂಲಿ ಮಾಡ್ತಾರೆ. ಅವ್ರು ಸೇರಿದವರು ಕೆಂಪರಂಗಯ್ಯ, ಪುಟ್ಟರಂಗಯ್ಯ, ಮುದ್ರಂಗಯ್ಯ ಅವರು, ರಂಗಣ್ಣ, ತಿಮ್ಮಣ್ಣ ಅಂತೇಳಿ ಅವರು 4 ಜನ ವರ್ಷಕ್ಕೊಂದ್ಸರಿ ಅವ್ರು ಸೇವೆ ಮಾಡ್ಕೊಂಡು ಹೋಗ್ತಾರೆ. ಪೂಜೆ ಅವರು ಒಬ್ಬೊಬ್ರು ವರ್ಷಕ್ಕೊಂದೊಂದು ಸರಿ ಪೂಜೆ ಮಾಡ್ಕೊಂಡು ಹೋಗ್ತಾರೆ. ಚೆನ್ನಾಗಿ ನಡೀತದೆ, ಭಾಳ ಅದ್ದೂರಿಯಾಗಿ ನಡೀತದೆ. ಲಕ್ಷಾಂತರ ಜನ ಸೇರ್ತಾರೆ. ಭಾಳ ಸಂತೋಷವಾಗಿರ್ತದೆ ಜಾತ್ರೆ ನೋಡೋಕ್ಕೆ, ಭಾರಿ ಆನಂದವಾಗಿರ್ತದೆ.
ತಮ್ಮ ಹೆಸರು?
ಸರ್?
ತಮ್ಮ ಹೆಸರು?
ಸರ್, ಶಿವಾನಂದ ಅಂತ, ಮೋಟಗಾನಹಳ್ಳಿ.
ಬ್ಯಾಟರಾಯ ಸ್ವಾಮಿ ಇವತ್ತು ಜಾತ್ರೆ ನಡೀತಿದೆ ಅಂತ ಹೇಳ್ಬಿಟ್ಟು ಪಾಂಪ್ಲೆಂಟ್ ಹೊಡೆದು ಹಂಚ್ತೀವಿ ಸರ್.
ಪ್ರತಿವರೆಗೂ ಹಂಚ್ಕೊಂಬತ್ತೀವಿ, ಎಲ್ಲ ಬರ್ತಾರೆ.
ವರ್ಷಕ್ಕೊಂದ್ಸಲ ಜನವರಿ 2ಕ್ಕೆ 6ಕ್ಕೆ ಹಿಂಗೆ ಗುರುವಾರ ಯಾವತ್ತು ಬೀಳುತ್ತೋ ನೋಡ್ಕೊಂಡು ಪುರಾತನ ಕಾಲದಿಂದ ನಡ್ಕೊಂಬಂದಿದೆ ಸರ್. ಇದು ಮೋಟಗಳ್ಳಿ ಪಂಚಾಯತಿ ವ್ಯಾಪ್ತಿಲಿ ಸುಮಾರು ಎಷ್ಟು 42 ಹಳ್ಳಿ ಗ್ರಾಮ ಏನಿದೆಯೋ ಅಷ್ಟು ಜನನು ಅವತ್ತು ಏನು ಬೇಟರಾಯ ಸ್ವಾಮಿ ಹಿಂದೆ ನಡೀತಿತ್ತೋ, ಶ್ರೀರಾಮರು ಬೇಟೆಯಾಡ್ತಿದ್ರಲ್ಲ ಸರ್, ಅವಾಗ ರಾಮರಸ ಅದು ಇದು ಅಂತ ಬೇಟೆ ಆಡ್ತಿದ್ರು. ಆವಾಗ ಪ್ರಾಣಿ ಪಕ್ಷಿಗಳನ್ನ ಕೊಲ್ತಾ ಇದ್ರು. ಈಗ ಕಾನೂನು ಪ್ರಕಾರ ಏನು ಪ್ರಾಣಿಗಳನ್ನ ಕೊಲ್ಲಂಗಿಲ್ಲ ಅಂತ ಹೇಳ್ಬಿಟ್ಟು ಆದೇಶ ಮಾಡಿದೆ ಸರ್ಕಾರ. ಹಾಗಾಗಿ ಸುಮಾರು ಅಲ್ಲಿ 10-15 ವರ್ಷದಿಂದ ಬೇಟೆ ಏನು ಪ್ರಾಣಿಗಳನ್ನ ಕೊಲ್ತಾ ಇಲ್ಲ.
ಏನು ಬೇಟೆ ಆಡಬೇಕು ಕಾಡೆಲ್ಲ ಜನ ಎಲ್ಲ ಊರಿಗೆ ಒಬ್ಬೊಬ್ಬರು ಒಂದು 10-10 ಜನ, ಒಂದು 20 ಜನ, ಹಿಂಗೆ ಅವ್ರವ್ರು ಊರಲ್ಲಿ ಎಷ್ಟು ಜನ ಹೊಡ್ತಾರೋ ಅಷ್ಟು ಜನ ಒಂದೊಂದು ಬೇಟೆ ಅಂತ ಹೋಗ್ತೀವಿ ಸರ್. ಈಗ ಮೋಟ್ಕನಹಳ್ಳಿಲಿ ಒಂದು ಜನಸಂಖ್ಯೆ ಜಾಸ್ತಿ ಇದೆ, ಒಂದು 50 ಜನ ಹೋಗ್ತಾರೆ. ಈಗ ಹೊಸೂರು ಗ್ರಾಮದಲ್ಲಿ ಒಂದು 40 ಮನೆ ಗ್ರಾಮ ಇದೆ, ಒಂದು 10 ಜನ ಹೋಗ್ತೀವಿ. ಹಿಂಗೆ ಆ ಊರಿನಲ್ಲಿ ಬೇಟೆ ಆಡ್ಕೊಂಡು ಸುಮ್ಮನೆ ಕಾಡೆಲ್ಲ ಸುತ್ತಾಕೊಂಡು ಏನು ಬೇಟೆ ಆಡಲ್ಲ, ಸುಮ್ಮನೆ ಏನಿದು ಶಾಸ್ತ್ರ ತಿರ್ತೀವಿ. ಈ ಶ್ರೀರಾಮರು ಬೇಟೆ ಅವತ್ತು ನಡೆಸ್ತಿದ್ರಲ್ಲ, ಅದನ್ನ ನಿಲ್ಲಿಸಬಾರ್ದು ಅಂತ ಹೇಳಿ ನಾವು ಯಾವತ್ತೂ ನಿಲ್ಸೋದ್ಬಾರ್ದು, ಅದು ದೇವರು ನಡಿಲೇಬೇಕು ಅಂತ ಹೇಳ್ಬಿಟ್ಟು ಅದನ್ನ ಹಂಗೆ ಕಂಟಿನ್ಯೂ ಮಾಡ್ಕೊಂಡು ಹೋಗ್ತಾ ಇದೀವಿ ಸರ್. ಸುಮಾರು.
ತಮ್ಮ ಹೆಸರು?
ಸರ್, ನನ್ನ ಹೆಸರು ಕದ್ರೇಗೌಡ ಸರ್.